ಎಲ್ರಿಗೂ ನಮಸ್ಕಾರ. ಸರ್ಕಾರಕ್ಕೆ ನನ್ನ ಬೇಡಿಕೆ, ನಮ್ಮ ಕುಟುಂಬದ ಪರವಾಗಿ ಒಂದು ಬೇಡಿಕೆ ಇದೆ. ಸರ್ಕಾರದಿಂದ ಯಾವುದೇ ಪರೀಕ್ಷೆಗೆ ಕಾಲ್ಫಾರ್ ಮಾಡಿಲ್ಲ. ಮಕ್ಕಳಿಗೆ, ಅಂದರೆ ಸ್ಟೂಡೆಂಟ್ಸ್ಗಳಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಮುಂದಕ್ಕೆ ಹೋಗ್ಬೇಕಾ, ಹಿಂದಕ್ಕೆ ಹೋಗ್ಬೇಕಾ? ಎಲ್ಲ ಊರು ಬಿಟ್ಟು ಊರು ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಈಗಾಗಲೇ ಅಕಾಡೆಮಿಗಳೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಮುಂದೆ ಬಂದಿತ್ತು, ಎಲ್ಲ ಹಿಂದಕ್ಕೆ ಹೋಗ್ತಾ ಇದೆ. ಅವ್ರಿಗೇನಾದರೂ ಒಂದು ಉತ್ತರ ಕೊಡದೆ ಹೋದರೆ ಭಾಳ ಕಷ್ಟ ಆಗುತ್ತೆ ಸರ್. ತಾವೆಲ್ಲ ಸೇರಿ ದೊಡ್ಡ ಮನಸ್ಸು ಮಾಡಿ ಅದನ್ನು ಕಾಲ್ಫಾರ್ ಮಾಡಿದ್ರೆ, ಎಕ್ಸಾಮ್ನ ಕಾಲ್ಫಾರ್ ಮಾಡಿದ್ರೆ ತುಂಬ ಉಪಯೋಗ ಮಾಡ್ದಂಗಾಗುತ್ತೆ. ಇದ್ರ ಪರವಾಗಿ ಸ್ಟೂಡೆಂಟ್ಸ್ ಎಲ್ಲ ಸೇರಿ 11ನೇ ತಾರೀಕು ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ನಮ್ಮ ಬೆಂಬಲ ಜೊತೆಗಿದೆ. ತಾವೆಲ್ಲರೂ ಅದನ್ನು ಹೇಗಾದರೂ ಮಾಡಿ ಸರ್ಕಾರದವರು ಎಕ್ಸಾಮ್ನ ಬೇಗ ಕಾಲ್ಫಾರ್ ಮಾಡಿ ನೇಮಕಾತಿ ಮಾಡಿಕೊಡಿ. ಅವ್ರಿಗೆ ತುಂಬ ಉಪಯೋಗ ಮಾಡ್ದಂಗಾಗುತ್ತೆ. ನಮ್ಮ ಕಡೆಯಿಂದ ಇದೊಂದು ಸಂಪೂರ್ಣವಾದ ಬೇಡಿಕೆ ನಮ್ಮ ಕುಟುಂಬದ ಪರವಾಗಿ. ಇದ್ರ ಜೊತೆ ನಾವು ಇದ್ದೀವಿ. ನೀವೆಲ್ಲ ಸೇರ್ಕೊಂಡು ಮಾಡಿಕೊಟ್ರೆ ಅವ್ರಿಗೆ ತುಂಬ ಉಪಯೋಗ ಮಾಡ್ದಂಗಾಗುತ್ತೆ. ಸಹಾಯ ಮಾಡಿ, ಒಳ್ಳೇದು ಮಾಡಿ.